ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರುಚಿನ್ಮಯಿ ಪಿ. ನನ್ನ ತಂದೆಯ ಹೆಸರು ಪ್ರದೀಪ್ ಬಿ. ನನ್ನ ತಾಯಿಯ ಹೆಸರು ಮಾನಸ ಆರ್. ನಾನು ಪ್ರಗತಿ ಶಾಲೆಯಲ್ಲಿ ಮೂರನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ, ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೆ. ಧನ್ಯವಾದಗಳು.
ಆದಿದೇವಾ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರ, ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೇ. ಹೇ ದೇವ, ಭೂಮಿಯ ಮೇಲಿನ ಜೀವಿಗಳ ಉತ್ಪತ್ತಿಗೆ ಕಾರಣೀಕರ್ತನಾದ ಸೂರ್ಯನಾರಾಯಣನೇ, ನಮ್ಮನ್ನು ಉದ್ಧರಿಸಿ ಸದಾ ಸಂತೃಪ್ತಿಯಿಂದ ಇರುವಂತೆ ಅನುಗ್ರಹಿಸು. ನಿಮ್ಮ ಉದಯವು ನಮ್ಮೊಳಗಿರುವ ಅಂಧಕಾರದ ಕತ್ತಲೆಯನ್ನು ನಾಶ ಮಾಡಿ ಜ್ಞಾನದ ಬೆಳಕನ್ನು ತೋರುತ್ತದೆ. ದೈನಂದಿನ ಚಟುವಟಿಕೆಗೆ ಹೊಸ ಹುರುಪನ್ನು ತುಂಬುತ್ತದೆ. ಹೇ ಪ್ರಭಾತೇಜನೇ, ನಿಮ್ಮ ದಿವ್ಯ ಮಂತ್ರದಿಂದ ನಮ್ಮಲ್ಲಿರುವ ನಕಾರಾತ್ಮಕ ಭಾವನೆಗಳು ಅಂದರೆ ದುರ್ಬಲವಾದ ಮನಸ್ಸು ನಾಶವಾಗಿ ಶ್ರೇಷ್ಠವಾದ, ಶಕ್ತಿಯುತವಾದ, ಆಹ್ಲಾದಕರವಾದ ಭಾವನೆಗಳು ನಮ್ಮಲ್ಲಿ ಸದಾ ವೃದ್ಧಿಸಲಿ ಪ್ರಭುವೇ, ಸದಾ ವೃದ್ಧಿಸಲಿ.